ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎತ್ತಿನಬೂದಿಹಾಳ ಗ್ರಾಮ, Ballari ಜಿಲ್ಲೆ, Ballari ತಾಲೂಕು, ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಮಳೆಯಿಂದಾಗಿ ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗ್ ಬಿದ್ದಿದ್ದು, ಇಲ್ಲಿ ಮಕ್ಕಳ ಪ್ರಾಣ ಭಯ ಉಂಟಾಗಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ತರಗತಿ ವಿದ್ಯಾರ್ಥಿಗಳನ್ನು ಕ್ಲಾಸಿನ ಹೊರಗಡೆ ಶಾಲೆಯ ಆವರಣದಲ್ಲಿ ಕೂಡಿಸಿಬಿಟ್ಟು ಕ್ಲಾಸನ್ನು ಮಾಡಲಾಗುತ್ತದೆ.
Ballari ತಾಲೂಕಿನ Yettina Budihal ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಅದು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ತಗೊಂಬರ್ತದೆ. ಆದ್ರೆ ಆ ಗ್ರಾಮದಲ್ಲಿ ಮಳೆ ಬಂದ್ರೆ ಎಲ್ಲ ಬಿಲ್ಡಿಂಗ್ಗಳು ಎಲ್ಲ ಹಳೆ ಬಿಲ್ಡಿಂಗ್ಗಳು ಆಗಿದ್ದಾವೆ. ಎಲ್ಲ ಮಳೆ ಬಂದ್ರೆ ಸೋರ್ತವೆ. ಮತ್ತು ಮೇಲೆ RC ಸಕ್ಕಳುಗಳು ಕೂಡ ಬೀಳ್ತಾವೆ ಹುಡುಗರ ಪಕ್ಕದಲ್ಲಿ ತೊಡೆ ಮೇಲೆ. ಬಡನ RCS ವಿದ್ಯಾರ್ಥಿಗಳ ತಲೆ ಮೇಲೆ ಬಿದ್ದರೆ, ಯಾಕಂದ್ರೆ ಜೀವ ಹೋದ್ರೆ ಜೀವ ಕೊಡೋಕ್ಕಾಗಲ್ಲ. ಸರ್ಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇದು ಈ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ರಾಜಕೀಯ ವ್ಯಕ್ತಿಗಳು ಯಾರೇ ಇದ್ದರೂ ಕೂಡ ಪಕ್ಷಭೇದವನ್ನು ಮರೆತು ವಿದ್ಯಾರ್ಥಿಗಳ ಜೀವನಕ್ಕಾಗಿ ಈ ಒಂದು ಬಿಲ್ಡಿಂಗ್ಗಳನ್ನು ಏನಾರು ರಿಪೇರಿ ಮಾಡೋದಿದ್ದರೆ ರಿಪೇರಿ ಮಾಡಲಿ, ಮತ್ತು ಇಲ್ಲಪ್ಪ ಅಂದ್ರೆ ಹೊಸ ಬಿಲ್ಡಿಂಗ್ ಆದರೂ ಇದು ಅನುಮೋದನೆ ಮಾಡಿ ವಿದ್ಯಾರ್ಥಿಗಳು ತಮ್ಮ ಕೈಯಲ್ಲಿ ಜೀವ ಇಟ್ಕೊಂಡು ಶಾಲೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರ್ತತೆ. ಯಾಕಂದ್ರೆ ಮಳೆ ಬಂದರೆ ಕರೆಕ್ಟಾಗಿ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಯಾಕಂದ್ರೆ ಆಟೋಟ ಪಾಠಗಳಾಗಿರ್ಬೋದು, ಯಾಕಂದ್ರೆ ಹುಡುಗರು ಯಾಕಂದರೆ ವ್ಯಾಯಾಮದ ದೃಷ್ಟಿಯಿಂದ ಆಟ ಆಡಬೇಕಂತ ಗ್ರೌಂಡ್ ಬೇಕು. ಯಾಕಂದರೆ ಶಾಲೆಯಲ್ಲಿ ಕೆಸರಿನ ಮುಖಾಂತರ ಹೋಗ್ಬೇಕಾಗ್ತದೆ ಶಾಲೆಗೆ ಹುಡುಗರಿಗೆ. ಅದಕ್ಕೋಸ್ಕರ ಇದನ್ನೆಲ್ಲ ಸರಿಪಡಿಸ್ಬೇಕು ಅಧಿಕಾರಿಗಳು. ಮುಂದಿನ ದಿನಗಳಲ್ಲಿ ಇದಾಗಬಾರ್ದು ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಶಿರವಾರ ಗ್ರಾಮದಲ್ಲಿ ಲಾಸ್ಟ್ 2 ಮಂತ್ಸ್ ಬ್ಯಾಕ್ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸಾರು ಬಂದಿದ್ದ ದಿನವೇ ಶಿರವಾರದಲ್ಲಿ ಅಂಥ ಘಟನೆ ಆಗಿದೆ. ಆದರೂ ಕೂಡ ಶಿಕ್ಷಣ ಸಚಿವರು ಆ ಶಾಲೆಗೆ ವಿಸಿಟ್ ಕೊಟ್ಟಿಲ್ಲ. ಯಾಕಂದ್ರೆ ಎಲ್ಲೇ ಬರೋದು ಅಧಿಕಾರಿಗಳು AC ರೂಮ್ನಾಗ ಕುಂತ್ಕೊಂಡು ಮೀಟಿಂಗ್ ಮಾಡಿ ಹೋಗೋದು ಆಗಬಾರ್ದು. ಯಾಕಂದ್ರೆ ಪೋಷಕರು ಯಾಕಂದ್ರೆ ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸೋ ಹೊತ್ತಿನ ಗೌರ್ಮೆಂಟ್ ಶಾಲೆ ಯಾಕೆ ಕಳಿಸ್ತಾರಂದ್ರೆ ಖಾಸಗಿ ಶಾಲೆಗೆ ದುಡ್ಡು ಕಟ್ಟೋದಾಲದ್ರೆ ಗೌರ್ಮೆಂಟ್ ಶಾಲೆಗೆ ಕಳಿಸ್ತಾರೆ. ಅದೇ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ರಾಜಕೀಯ ವಿಧಾನಸಭಾ ಕ್ಷೇತ್ರ ಯಾರೇ ಆಗಿದ್ರು ಕೂಡ ಅವ್ರಿಗೊಂದು ಮನವಿ ಮಾಡಿಕೊಳ್ತಾ ಇದ್ದೇನೆ. ಇಂಥ ಶಾಲೆಗೆ ಕೂಡಲೇ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಯಾರೇ ರಾಜಕೀಯ ನಾಯಕರಾಗಿರು ಕೂಡಲೇ ಭೇಟಿ ಕೊಟ್ಟು ಇಂಥ ಸಮಸ್ಯೆಗಳ ಮರುಕಳಿಸದಂತೆ ನಮ್ಮ Ballari ಜಿಲ್ಲೆಯಲ್ಲಿ ನೋಡ್ಕೊಳ್ಬೇಕಂತಂದೇಳಿ ನಾನು ಮನವಿ ಮಾಡಿಕೊಳ್ತೀನಿ ಸರ್. ನಮ್ಮ ಹೆಸರು ಸಿದ್ದೇಶ್ ಉಳೂರು, ಸಾಮಾಜಿಕ ಹೋರಾಟಗಾರರು ಸರ್.
ಎತ್ತಿನಬೂದಿಹಾಳ ಗ್ರಾಮ, Ballari ಜಿಲ್ಲೆ, Ballari ತಾಲೂಕು ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಮಳೆಯಿಂದಾಗಿ ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗ್ ಬಿದ್ದಿದ್ದು ಇಲ್ಲಿ ಮಕ್ಕಳ ಪ್ರಾಣ ಭಯ ಉಂಟಾಗಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ತರಗತಿ ವಿದ್ಯಾರ್ಥಿಗಳನ್ನು ಕ್ಲಾಸಿನ ಹೊರಗಡೆ ಶಾಲೆಯ ಆವರಣದಲ್ಲಿ ಕೂಡಿಸಿಬಿಟ್ಟು ಕ್ಲಾಸನ್ನು ಮಾಡಲಾಗುತ್ತದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ನೀವು ನೋಡ್ಬೋದು ಯಾವ ರೀತಿ ಶಾಲೆಯ ಕೊಠಡಿಗಳು ಕೆಳಗಡೆ ಸೀಲಿಂಗ್ ಸಿಮೆಂಟ್ ಕಾಂಕ್ರೀಟ್ ಎಲ್ಲ ಬಿದ್ದೋಗಿದೆ ಅಂತ ನೀವು ವೀಕ್ಷಣೆ ಮಾಡಿ. ಇದು ಎತ್ತಿನಬೂದಿಹಾಳ ಗ್ರಾಮ, Ballari ಜಿಲ್ಲೆ, Ballari ತಾಲೂಕು. ಇದೊಂದು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ಇವತ್ತಿನ ನಿನ್ನೆ ಮಳೆ ಬಂದ್ಬಿಟ್ಟು ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗು ಬಿಚ್ಚಿ ಬೀಳ್ತಾ ಇದೆ. ಅದಕ್ಕಾಗಿ ಇವತ್ತು ಎಲ್ಲ ಶಾಲಾ ಮಕ್ಕಳನ್ನು ಶಾಲೆಯ ಆವರಣದಲ್ಲಿ ಕುಂತು ಪಾಠ ಹೇಳ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಕೊಠಡಿಯಲ್ಲಿ ಹೋಗಿ ವೀಕ್ಷಣೆ ಮಾಡಿದಾಗ ಅಲ್ಲಿ ಎಲ್ಲ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ಇಲ್ಲಿ ಎಸೆಯಲಾಗಿದೆ. ನೀವು ಬೇಕಾದ್ರೆ ನೋಡ್ಬೋದು. ನೀವು ಬೇಕಾದ್ರೆ ನೋಡ್ಬೋದು.
ಗೌತಮ್,
ಗೌತಮ್, ಗೌತಮಿ, ಅನು 2016 ಎಲ್ಲ ಸಿಗ್ತಾ ಇದೆ.
ಅನು, ಬಸವರಾಜ್ ಎಚ್,
ಬಸವರಾಜ್ ಎಚ್ ಎಲ್ಲ ಈ ತರ ಸಿಗ್ತಾ ಇದಾವೆ ನೋಡಿ.
ಜನನಿ.
ಏನಿಲ್ಲ ಅಂದ್ರೂ ಸುಮಾರು ಒಂದು 500.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.